ಸಂಘ ಪರಿವಾರದ ಒಂದು ಕೇಂದ್ರ, ಇಡೀ ಒಂದು ನಮ್ಮ ರಾಜ್ಯದಲ್ಲಿ ಸಂಘ ಪರಿವಾರದ ಒಂದು ಕೇಂದ್ರ, ಭಯವನ್ನು ಉತ್ಪಾದಿಸುವಂತಹ ಒಂದು ಘಟಕ ಇದ್ರೆ ಅದು ಕೂಡ ಪುತ್ತೂರು. ನಾವು ಈ ಒಂದು ಪ್ರತಿಭಟನೆ ಮಾಡುವುದು ಬೇಕಾ ಬೇಡವಾ, ನಾವು ಈ ಘಟನೆ ಆದಾಗಲೇ ನಾವೊಂದು ಚರ್ಚೆ ಮಾಡುತ್ತಿದ್ದೆವು. ಆದ್ರೆ ಇಲ್ಲಿ ಆ ಮಗಳಿಗೆ ನ್ಯಾಯ ಕೊಡುವಂತಹ ಬಹಳಷ್ಟು ಮಂದಿಗಳಿದ್ದಾರೆ, ಬಹಳಷ್ಟು ಸಂಘಟನೆ ಇದೆ, ರಾಜಕೀಯ ಮೇಧಾವಿಗಳಿದ್ದಾರೆ. ಸಂಘ ಪರಿವಾರದ ಮೇಧಾವಿಗಳಿರುವಂತಹ ಈ ಊರಿನಲ್ಲಿ ನಮ್ಮ ಅಗತ್ಯತೆ ಉಂಟಾ ಅಂತ ಹೇಳುವಂತ ಒಂದು ಪ್ರಶ್ನೆ ಇತ್ತು. ಯಾರೇ ಆಗಲಿ ಅವ್ರಿಗೆ ನ್ಯಾಯ ಕೊಡಿಸಬೇಕು. ನಮ್ಮಿಂದ ಅವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗುತ್ತೆ ಅಂತ ಆದ್ರೆ ನಾವು ಮುಂದುವರಿಬೇಕು, ಇಲ್ಲ ಅವರಿಗೆ ಜನ ಇದ್ದಾರೆ ಅಂತ ಹೇಳುವುದಾದ್ರೆ ಅವರು ಮಾಡ್ಬೇಕು. ನಾವು ಇದೊಂದು ಕಾದು ನೋಡುವ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಆದ್ರೆ ಮೊನ್ನೆ ಆ ಅಮ್ಮ ಪಾಪ ಇದ್ದಾರೆ, ನಮ್ಮ ಜೊತೆ ಇದ್ದಾರೆ. ಅವರ ಪತ್ರಿಕಾಗೋಷ್ಠಿಯನ್ನು ನಾನು ನೋಡಿದೆ. ಅವರು ಬಹಳ ಬೇಸರದಲ್ಲಿ ಹೇಳಿದ್ರು, ನಾನು ಎಲ್ಲರ ಜೊತೆ ಹೋದೆ, ನಾನು ಅಂಗಲಾಚಿದೆ, ನನ್ನ ಮಗಳಿಗೆ ನ್ಯಾಯ ಕೊಡಿ, ನಾನು ಪುತ್ತಿಲನ ಹತ್ರ ಹೋದೆ, ನಾನು mangaluru ಇನ ಶರಣ್ ಪಂಪೆಲ್ ಹತ್ರ ಹೋದೆ, ಇಲ್ಲಿಯ ಬಹಳಷ್ಟು ಮುಖಂಡರ ಜೊತೆ ನಾನು ಮಾತುಕತೆ ನಡೆಸಿದೆ, ಯಾರೂ ಕೂಡ ನನಗೆ ನನ್ನ ಮಗಳಿಗೆ ನ್ಯಾಯ ಕೊಡಿಸುವಂತಹ ಪ್ರವೃತ್ತಿ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಆದುದರಿಂದ ತಾವುಗಳು ಮಾಧ್ಯಮದವರು ನನ್ನ ಮಗಳಿಗೆ ನ್ಯಾಯ ಕೊಡಿ ಅಂತ ಆ ಬೇಡಿಕೊಂಡ ಆ ಒಂದು ಸ್ಥಿತಿ ನಮಗೆ ತಡೆಯಲಿಕ್ಕೆ ಆಗಲಿಲ್ಲ. ಆ ಕೂಡಲೇ ನಾವೊಂದು ನಿರ್ಧಾರ ಮಾಡಿದ್ವಿ, ಪುತ್ತೂರಿನಲ್ಲಿ ಪ್ರಥಮ ಹಂತದಲ್ಲಿ ನಾವೊಂದು ಸಾಂಕೇತಿಕವಾದಂತಹ ಒಂದು ಪ್ರತಿಭಟನೆ ನಡೆಸಬೇಕು ಮತ್ತು ಆ ತಾಯಿ ಜೊತೆಗೆ ನಾವು ಸದಾ ಅವರ ಬೆನ್ನೆಲುಬಾಗಿ ನಿಲ್ಲಬೇಕೆಂಬ ನಿರ್ಧಾರವನ್ನು Social Democratic Party of India ಕೈಗೊಂಡಿದೆ. ಮತ್ತೊಂದು, ಇಲ್ಲಿ ನಾವು ಬಹಳಷ್ಟು ಸ್ಲೋಗನ್ಗಳು ನೋಡಿದ್ದೇವೆ. ಈಗ ಅವರು ಕೂಡ ಹೇಳಿದ್ರು, ಬೇಟಿ ಪಡಾವ್ ಬೇಟಿ ಬಚಾವ್, ಹಿಂದೂ ನಾವೆಲ್ಲ ಒಂದು. ಅದು ಯಾವ ರೀತಿಯಲ್ಲಿ ನಾವಂದ್ರೆ ಮೊದಲಿನಿಂದ ನಾವು ಹೇಳ್ತಿದ್ದೆವು, ಇದು ಕೇವಲ ರಾಜಕೀಯಕ್ಕೋಸ್ಕರ ಮತ್ತು ಕೆಲವೊಂದು ವೇದಿಕೆಗೋಸ್ಕರ ಮಾತ್ರ ಆಗಿರ್ತದೆ ಇಂಥ ಒಂದು ಸ್ಲೋಗನ್ ಅಂತೆ. ಇವತ್ತು ಅದು ಕೂಡ ನಮ್ಮ ಮುಂದೆ ಸಾಕ್ಷಿಗಳಾಗಿ ಕಾಣಸಿಗ್ತದೆ. ಇತ್ತೀಚೆಗೆ ಪುತ್ತೂರಿನ ಅರಣ್ಯಾಧಿಕಾರಿಯೊಬ್ಬರು ಸಂಜು ಪೂಜಾರಿ ಅವರೊಂದು ಆರೋಪ ಮಾಡ್ತಾರೆ, ಇಲ್ಲಿ ಹಿಂದೂ ಯುವತಿಯರನ್ನು ದುರುಪಯೋಗ ಪಡಿಸುವಂತ ಒಂದು ದೊಡ್ಡ ಮಟ್ಟದ ಒಂದು ಆರೋಪ ಮಾಡ್ತಾರೆ.
ಅವರ ಬಗ್ಗೆ ಇಲ್ಲಿ ಗದ್ದಲ ಮತ್ತು ಅವರ ವಿಮರ್ಶನೆ ಮಾಡ್ತಾರೆ, ಅವರ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಾರೆ, ಸಂಘ ಪರಿವಾರ ಒತ್ತಡ ಹಾಕಿ ಅವರನ್ನು ಸಸ್ಪೆಂಡ್ ಮಾಡುವಂಥದ್ದು ಕೂಡ ನಾವು ಈ ಪುತ್ತೂರಿನಲ್ಲಿ ನೋಡಿದ್ದೇವೆ. ಆದ್ರೆ ಅವತ್ತವರು ಏನ್ ಹೇಳಿದ್ರು ಅದು ಇವತ್ತು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಒಂದು 4-5 ವರ್ಷ ಮುಂಚೆ ಕೊಂಬೆಟ್ಟು ಕಾಲೇಜಿನಲ್ಲಿ 2021 ನವೆಂಬರ್ 19ರಂದು ಅಲ್ಲಿ ಒಂದು ವೇದಿಕೆಯಲ್ಲಿ ABVPಯ ಒಂದು ಕಾರ್ಯಕ್ರಮ ಆಗುತ್ತೆ. ಪುತ್ತಿಲ ಮತ್ತೆ ಈ ಚಿನ್ಮಯ ಅಂತ ಹೇಳುವಂತ ಕೆಲವೊಂದು ಕಿಡಿಗೇಡಿಗಳು ಒಂದು ಈ ಮಕ್ಕಳ ತಲೆಗೆ ವಿಷ ಬೀಜವನ್ನು ಬಿತ್ತುವಂತ ಜನರು ಇವರೊಂದು ಮಕ್ಕಳನ್ನೆಲ್ಲ ಉದ್ದೇಶಿಸಿ ಅಲ್ಲಿ ಒಂದು ಭಾಷಣ ಮಾಡ್ತಾರೆ. ಏನಂತ ಹೇಳಿದ್ರೆ, ಯಾರು ಮುಸ್ಲಿಮರು ಹಿಂದೂ ಹುಡುಗಿಯರ ಜೊತೆ ಮಾತಾಡಿದ್ರು ಕಂಡ್ರೆ ನೀವು ಬಡಿಬೇಕು, ನೀವು ಹೊಡಿಬೇಕು, ಲವ್ ಜಿಹಾದ್, ನಮ್ಮ ಹೆಣ್ಣು ಮಕ್ಕಳಿಗೆ ಇಲ್ಲಿ ಏನು ಸಂರಕ್ಷಣೆ ಇಲ್ಲ, ನೀವೆಲ್ಲರೂ ಸಿದ್ಧವಾಗಬೇಕು ಹೇಳುವಂತ ಒಂದು ರೀತಿಯಲ್ಲಿ ಸಭೆ ನಡೆಸಿ ಆ ಸಭೆಯನ್ನು ಮುಗಿಸ್ತಾರೆ. 4 ದಿವಸದ ನಂತರ ಅಂದ್ರೆ ನವೆಂಬರ್ 23ರಂದು ಅಲ್ಲಿ ಒಬ್ಬ ಯುವತಿ, ಹಿಂದೂ ಯುವತಿ, ಆ ವಿದ್ಯಾರ್ಥಿ ಅಲ್ಲಿ ಆದಿಲ್ ಎಂಬ ಹುಡುಗನ ಜೊತೆ ತನ್ನ ಏನು ಜೆರಾಕ್ಸ್ ಮಾಡ್ಲಿಕ್ಕೋಸ್ಕರ ಒಂದು 20 ರೂಪಾಯಿ ಸಾಲವನ್ನು ಕೇಳ್ತಾನೆ. ಆದಿಲ್ 20 ರೂಪಾಯಿ ಕೊಡ್ತಾನೆ. ಇದನ್ನು ಕಂಡಂತಹ ಈ ಒಂದು ಸಭೆಗೆ ಸೇರಿದಂತಹ ವಿದ್ಯಾರ್ಥಿಗಳು, ಓ ಅವರ ಅವತ್ತು ಹೇಳಿದ್ದು ನಿಜ, ಇವ ಲವ್ ಜಿಹಾದ್ ಮಾಡ್ತಾ ಇದ್ದಾನೆ ಅಂತ ಹೇಳಿಕೊಂಡು ಎಲ್ಲರೂ ಸೇರಿ ಆದಿಲಿಗೆ ಒಡೆಯುವಂತ ಸ್ಥಿತಿ ನಾವು ಪುತ್ತೂರಲ್ಲಿ ನೋಡಿದೆವು. ನಂತರ ದೊಡ್ಡ ಮಟ್ಟದ ಪ್ರತಿಭಟನೆ ಆಗ್ತದೆ, ಶಾಲೆಯ ಪ್ರಾಂಶುಪಾಲರ ಜೊತೆ ಮಾತುಕತೆ ಆಗ್ತದೆ, 8 ವಿದ್ಯಾರ್ಥಿಗಳನ್ನು ಸಸ್ಪೆಂಡ್ ಮಾಡ್ತಾರೆ. ಸಸ್ಪೆಂಡ್ ಮಾಡಿದ ನಂತರ ಇದೇ ಪುತ್ತಿಲ ಎಲ್ಲ ವಿದ್ಯಾರ್ಥಿಗಳನ್ನು ಸೇರಿಸಿ ಈ ಮಕ್ಕಳ ಭುಜಕ್ಕೆ ಕೇಸರಿ ಶಾಲನ್ನು ಹೊತ್ತಿಸಿ ಎಲ್ರಿಗೆ ಒಂದು ಪ್ರತಿಭಟನೆಯ ಕಾವನ್ನು ಕೊಟ್ಟು ದಿನನಿತ್ಯ ಪ್ರತಿಭಟನೆ ಮಾಡುವಂತ ವ್ಯವಸ್ಥೆ ನಾವು ನೋಡಿದೆವು. ಪ್ರತಿಭಟನೆ ಮುಗಿದ ನಂತರ ಅಲ್ಲಿಯ ಒಂದು ಕೈಫುದ್ದೀನ್ ಮತ್ತು ಒಂದು ಇಬ್ರು ಸಂಗಡಿಗರು ಅಲ್ಲಿ ಆ ಕಾಲೇಜಿನ ಎದುರುಗಡೆ ಇರುವಂತ ಒಂದು ಅಂಗಡಿಗೆ ಹೋಗಿ ಸ್ನಾಕ್ಸ್ ತರಿಸುವಂತ, ಸ್ನಾಕ್ ಪಡೆದುಕೊಳ್ಳುವಂತ ಹೊತ್ತಿಗೆ ಅಲ್ಲಿ ಈ ಪ್ರತಿಭಟನೆಯಲ್ಲಿ ಸೇರಿ ಇವರ ಭಾಷಣವನ್ನು ಕೇಳಿದಂತಹ 30 ಯುವಕರು ಇವರಿಗೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ತ್ರಿಶೂಲವನ್ನು ಚುಚ್ಚಿದ್ದು ಅಂತೂ ಕೂಡ ನಾವು ಈ ಪುತ್ತೂರಿನ ಆಸುಪಾಸಿನಲ್ಲಿ ನೋಡಿದ್ದೇವೆ. ಇದು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇಲ್ಲಿ ಯುವತಿ ಅಂತ ಹೇಳಿದ್ರೆ ಅದು ಯುವತಿ, ಅಲ್ಲಿ ಹಿಂದೂ, ಅದು ಮುಸ್ಲಿಂ, ಅದು ಕ್ರಿಶ್ಚಿಯನ್ ಅಂತ ನೋಡ್ಬಾರ್ದು. ಈ ಸಮಾಜ ಅಂತ ಹೇಳಿದ್ರೆ ಅಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಅನ್ಯೋನ್ಯವಾಗಿರ್ಬೇಕು. ಯಾರು ಯಾರಿಗೆ ಅನ್ಯಾಯ ಮಾಡುವುದು ನೋಡುದಲ್ಲ, ಅನ್ಯಾಯ ಆಗಿದೆ ಎಂಬ ಭಾವನೆ ನಮ್ಮಲ್ಲಿ ಇರಬೇಕು. ಅದೇ ನಂತರ ವಿವೇಕಾನಂದ ಕಾಲೇಜ್ ಇದೆ, ಸಂಘ ಪರಿವಾರದ ಆಡಳಿತವಿರುವಂತಹ ಒಂದು ಕಾಲೇಜ್. ಇಲ್ಲಿ ಇತ್ತೀಚೆಗೆ ಒಂದು ಕೆಲವು ತಿಂಗಳ ಹಿಂದೆ, ಒಂದು ವರ್ಷ ಆಗಿರ್ಬೋದು, ಒಂದು ಗ್ಯಾಂಗ್ ರೇಪ್ ಆಗುತ್ತೆ, ವಿಡಿಯೋ ವೈರಲ್ ಆಗುತ್ತೆ. ಆದರೆ ಎಲ್ಲೂ ಇಲ್ಲಿ ಹೇಳುವಂತಹ ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಾರೆ ಕೆಲವರು, ಹಿಂದುತ್ವದ ಬ್ರ್ಯಾಂಡ್ ಅಂಬಾಸಿಡರ್ ಎಲ್ಲೂ ಕೂಡ ನಮಗೆ ಕಾಣಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಷ್ಟಕ್ಕೆ ಅಲ್ಲಿ ಮುಚ್ಚಲಾಗ್ತದೆ. ಈ ರೀತಿಯಾದಂತಹ ಒಂದು ಘಟನೆ ಒಂದು ಸಮಾಜದ ನಡುವೆ ಒಂದು ಹಿಂದೂ ಮತ್ತು ಮುಸ್ಲಿಂ ಎಂಬ ಪೋಲರೈಸೇಷನ್ ಮಾಡಿಕೊಂಡು ರಾಜಕೀಯಕ್ಕೋಸ್ಕರ ಹಿಂದೂಗಳ ಮನಸ್ಸಿನಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷವನ್ನು ಹುಟ್ಟಿಸುವಂತ ಈ ಕುಕೃತ್ಯ ಮಾಡುವಂತಹ ಇವತ್ತು ನಾಪತ್ತೆ ಆಗುವಂತಹ ಅರುಣ್ ಕುಮಾರ್ ಪುತ್ತಿಲ ಆಗಿರ್ಬೋದು, ಸಂಜೀವ ಮಠಂದೂರ್ ಆಗಿರ್ಬೋದು, ಇವರೆಲ್ಲರೂ ಈ ಒಂದು ತಾಯಿಯ ಮಗಳ ಅನ್ಯಾಯಕ್ಕೋಸ್ಕರ ಈ ನ್ಯಾಯ ದೊರಕಿಸಿಕೊಡೋದು ಯಾರು ಕೂಡ ಕಾಣದೇ ಇರೋದು ನಮಗೆ ಬಹಳಷ್ಟು ಈ ಒಂದು ಸಮುದಾಯ, ಹಿಂದೂ ಸಮುದಾಯದವರು ಅರ್ಥ ಮಾಡಿಕೊಳ್ಬೇಕು. ಈ ಒಂದು ಹೆಣ್ಣಿನ ಈ ಒಂದು ಏನು ಹೆಣ್ಣು ಗರ್ಭಿಣಿ ಆದಂತ ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ಅವ್ರು ಮೊನ್ನೆ ತಾಯಿ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಕೆಲವೊಂದು ವಿಚಾರಗಳನ್ನು ನಮ್ಮ ಮುಂದೆ ಇಟ್ಟರು. ಇಲ್ಲಿಯ ಸಮುದಾಯ, ಹಿಂದೂ ಸಮುದಾಯದ ಬಾಂಧವರು ಅರ್ಥ ಮಾಡಿಕೊಳ್ಬೇಕು. ಸಂಘ ಪರಿವಾರ ಮತ್ತು RSS BJP ಅವರ ಅಸಲಿಯತ್ತು ಅದರಲ್ಲಿ ಸ್ಪಷ್ಟವಾಗಿತ್ತು. ಅವರು ಡೀಲರ್ಶಿಪ್ ತರ ಮಾತನಾಡಿದ್ರು. ಮಗುವನ್ನು ಸೇಲ್ ಮಾಡುವಂಥದ್ದು, 10 ಲಕ್ಷ ಬೇಡಿಕೆಯನ್ನು ಇಟ್ಟಂತದ್ದು, ಅಬಾರ್ಷನ್ ಮಾಡಿ ಕೈಕಾಲು ಅಲ್ಲಿಂದಲೇ ಕತ್ತರಿಸಿ, ಪಾಪ ಇನ್ನೂ ಆ ಹೊಟ್ಟೆಯಲ್ಲಿದ್ದಂತ ಮಗು ಈ ಲೋಕವನ್ನೇ ನೋಡ್ಲಿಲ್ಲ. ಇಂಥ ಕ್ರಿಮಿಗಳ ಒಂದು ಗೂಡಾಗಿದೆ RSS ಮತ್ತು ಸಂಘ ಪರಿವಾರ ಇಲ್ಲಿಯ ಪುತ್ತೂರಿನ ಕೇಂದ್ರ ಬಿಂದಾಗಿರ್ತದೆ. ಒಂದು ಅಬಾರ್ಷನ್ ಅಂತ ಹೇಳಿದ್ರೆ ಇಂಡಿಯಾದಲ್ಲಿ ಅದು ಒಂದು ದೊಡ್ಡ ಕ್ರೈಮ್. ಅದು ಅದನ್ನೇ ಕಟ್ಟು ಕಟ್ಟು ಕೈ ಕಟ್ಟು ಮಾಡುವ, ಕಾಲು ಕಟ್ಟು ಮಾಡಿ ತೆಗಿಸ್ಲಿಕ್ಕೆ ಜನ ಇದ್ದಾರೆ. ಬಂಟ್ವಾಳದಲ್ಲಿ ಒಂದು ಡಾಕ್ಟರ್ ಇದ್ದಾರೆ. ಹೇಳುವಂತ ಒಂದು ಹೇಳಿಕೆ ಅವರು ಹೇಳ್ತಾರಲ್ಲ, ಎಂತ ನಾಚಿಕೆಗೆಟ್ಟ ಮಾನಗೆಟ್ಟ ನಿಮ್ಮ ಸಂಘ ಪರಿವಾರದ ಕಾರ್ಯಕರ್ತರು ಮತ್ತು ನಾಯಕರು ಇವರು.